ಗ್ರಾಮಕ್ಕೆ ಬರ್ಬೇಕಾದ್ರ ಇವತ್ತು ನಂದು ಒಂದು ಪೂರ್ವ ಜನ್ಮದ ಪುಣ್ಯ ಅದ.
ಹೌದ್. ಐತ್ರಿ ವಾ.
ಯಾಕೆ ಈ ಮಾತು ಹೇಳ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ, ಇವತ್ತು ಮುತ್ತೂರ ಗ್ರಾಮದೊಳಗ ಹೋಗಿ ಮಹಾಲಕ್ಷ್ಮಿ ಆ ಅಲಂಕಾರವನ್ನ ನೋಡಿದ್ವಿಪ್ಪ ಅಂತ ಕೇಳಿದ್ರ, ನಾವು ಎಲ್ಲ ಮಹಾಲಕ್ಷ್ಮಿಗೆ ಹೋಗ್ತೀವಿ, ಮುತ್ತೂರ ಹೋಗ್ತೀವಿ.
ಯಾಕ್ರಿ ವಾ? ಹೋಗಿ ಹೌದಲ್ರಿಪ್ಪ. ಹೌದಾ?
ಆದ್ರ ಮಹಾಲಕ್ಷ್ಮಿಗೆ ನಾವು ಹೋಗಿರುವಂತ ಖುಷಿಗಿಂತನೂ ಆ ಮಹಾಲಕ್ಷ್ಮಿ ಮುಖದ ಕಳಿ ನೋಡಿದೀವಿ ಅಂದ್ರ ಇವತ್ತ ಅವ್ರು ಕೂಡ ಗ್ರಾಮದ ಭಕ್ತರು ಬಂದಾರ ಅಂತೇಳಿ ನಮ್ಮ ಊರಾಗ ಕುತ್ತಲೇ ಹೇಳ್ತಾರ.
ಹಾ ಹಾ ಹೌದು ಹೌದು ಹೌದ್ರಿಪ್ಪ ಹೌದು.
ಯಾಕಪ್ಪ ಅಂತ ಕೇಳಿದ್ರ, ಆ ಒಂದು ಊರ ಕೊಟ್ಟಲಗಿ ಆಮೇಲೆ ಅವ್ರು ಕೂಡ ಗ್ರಾಮ ಅಂದ್ರ ಆ ನಮ್ಮ ಮುತ್ರೋಗ ಎಲ್ಲಿಲ್ಲದ ಹುರುಪ.
ಯಾಕ್ರಿಪ್ಪ?
ಇವತ್ತ ಅವ್ರು ಕೂಡ ಗ್ರಾಮದ ಭಕ್ತರು ಬರ್ತಾರಂದ್ರ ನಮ್ಮ ಮುತ್ರೋಗ ಎಲ್ಲಿಲ್ಲದ ಹುರುಪ.
ಹೌದಿಪ್ಪ.
ಆ ಅಕ್ಕಿ ತವ್ರ ಮನಿ ಅಂದ್ರೂ ಸುಳ್ಳಲ್ಲ ಬಸಣ್ಣ.
ಹೌದಲ್ರಿಪ್ಪ.
ಯಾಕೆ ತವ್ರ ಮನಿ ಅಲ್ಲಂದ್ರು ಸುಳ್ಳಪ್ಪ ಅಲ್ಲಪ್ಪ ಅಂತ ಕೇಳಿದ್ರ, ಆ ಯಾರ್ಯಾರು ಮಹಾಲಕ್ಷ್ಮಿ ಭಕ್ತರದಿರಲ್ಲ, ಆ ಪ್ರತಿ ಶುಕ್ರವಾರ ಇವತ್ತ ಬೇಕಾದ ಇರ್ಲಿ ಮನಿಯೊಳಗ, ಆದ್ರೆ ಯಾರು ಮುತ್ರನ ಮೇಲೆ ಹಾಲು ತಿನ್ನಂಗಿಲ್ಲ.
ಯಾಕ್ರಿವ? ಹೌದ್. ಹೌದಾ?
ನಮ್ಮ ಮನಿಯೊಳಗು ಆ ಪದ್ಧತಿ ಐತಿ.
ಹೌದ್ ಐತಿವ, ಐತೆ ಐತಿ.
ಇವತ್ತು ಏನ ಇವತ್ತು ಸಂಕಟ ಐತಿ, ರೋಗ ಐತಿ, ರುಜಿನಿ ಐತಿ ಅಂದ್ರೆ ಯಾರು ಮನ್ಯಾಗ ಶುಕ್ರವಾರ ದಿನ ಹಾಲು ತಿನ್ನಂಗಿಲ್ಲ. ಆ ಮುಂಜಾನೆ ಅಕ್ಕಿ ಮುತ್ರನ ಮೇಲೆ ಮೀಸಲಾ ಹಿಡಿದು ಶನಿವಾರ ದಿನ ಅಕ್ಕಿಗೆ ತುಪ್ಪದ ದೀಪ ಹಚ್ಚಿ ಆಮ್ಯಾಲ ಆ ಮುತ್ರನ ಮೇಲೆ ಹಾಲು ತಿಂತಾರ.
ಹಿಡಿದು ಹಚ್ಚಿ ಹೌದಿಪ್ಪ.
ಇದು ನಮ್ಮ ಊರಾಗು ನಮ್ಮ ಮನೆಯೊಳಗು ಪದ್ಧತಿ ಐತಿ, ಈ ಗ್ರಾಮದಾಗು ಪದ್ಧತಿ ಐತಿ ಅಂದ್ರ ಇವತ್ತು ಅವ್ರು ಕೊಡೋ ಗ್ರಾಮ ಅಂದ್ರ ಸಾಕ್ಷಾತ್ ಮುತ್ತೂರ್ ಮಹಾಲಕ್ಷ್ಮಿ ತವ್ರ ಮನಿ ಬಸಣ್ಣ.
ಹಾ ಹಾ ಹೌದ್ ಹೌದ್ರಿಪ್ಪ.
ಅಕ್ಕಿ ತವ್ರ ಮನೆಗೆ ಬಂದೀವಿ ಅಂದ್ರೆ ಇವತ್ತು ನಂದು ಒಂದು ಪೂರ್ವ ಜನ್ಮದ ಪುಣ್ಯ ಐತಿ.
ಮುದುಕ್ಯ ಇದ್ರಾಗ ಮುತ್ತೂರು ಮಹಾಲಕ್ಷ್ಮಿ ಇದು ತವ್ರ ಮನಿ ಇದ್ದಂಗ, ಅಕ್ಷತಕ್ಕಾಗು ತವ್ರ ಮನಿನ ಇದ್ದಂಗ.
ನನಗೂ ತವ್ರ ಮನಿ ಇದ್ದಂಗ.
ಹಂಗಾದ್ರೆ ಇವ್ರಿಗೆ ತವ್ರ ಮನಿ ಇದ್ರೆ ನನಗ ನಿನಗ ಇದು ಗಂಡನ ಮನಿ ಇದ್ದಂಗ. ಹೆಂಗ್ ಬತ್ತಿ?
ಹೇ,
ಬರಬರ ಐತ. ಹಾ ಹೌದಿವ ಹೌದು.
ಇದು ನಿನಗ ಗಂಡ ಮನಿನ? ಹಂಗಲ್ಲ ಬಸಣ್ಣ.
ಹಾ ಹಾ
ಇವತ್
ಹಾ ನೀ ಸುಮ್ಕೊಂಡ್ರು ಬಾಬಾ, ನನಗ ನಿನಗ ಕುಸ್ತಿ ಹಿಂದಿಂದ ಇರ್ಲಿ.
ಏ ನೋಡ್ ಬಸಣ್ಣ, ಇವತ್ತ ಅವ್ರ ಕೋಡ ಗ್ರಾಮ ಅಂದ್ರ ನನಗ ತವ್ರ ಮನಿ ಇದ್ದಂಗ.
ಏನ್ರಿಪ್ಪ? ಹಾ ಹಾ
ಇವತ್ತ ನನ್ನ ತಾಯಿ ತಂದೆ ನನ್ನ ಮದುವೆ ಮಾಡಿ ಎಲ್ಲಿ ಕೊಡ್ತಾರಲ್ಲ, ಅದು ನನಗ ಗಂಡನ ಮನಿ.
ಹೌದಲ್ರಿಪ್ಪ. ಹಂಗ ನಮಗೇನು ಗಂಡನ ಮನಿ ಐತಿ ನೀ ಕೇಳತ್ತೀರಿ.
ಹೌದು ಅಂತ.
ಅಕ್ಕವ್ರ ನಿಮಗ್ ಮಾತು ಹೇಳ್ತಾನೆ ಕೇಳ್ರಿ.
ಯಾಕ ಹೆಂಗ?
ನಮಗೂ ಗಂಡನ ಮನಿ ತವ್ರ ಮನಿ ಭಗವಂತ ಎರಡು ಮನಿ ಕೊಟ್ಟಾನ.
ನಿಮಗೂ ಎರಡು ಕೊಟ್ಟನ?
ಏ ಕೊಟ್ಟಾನಲ್ರಿ.
ತವ್ರ ಮನಿ ಯಾವ್ದು?
ನಾವ್ ಹುಟ್ಟಿದ ಊರ ತವ್ರ ಮನಿ ರೀ, ಅದು ಊರ್ ಹೊರಗಿರ್ತದ್ರಿ.
ಮತ್ತ ಗಂಡನ ಮನಿ ಅಂದ್ರ ಸುಡಗಾಡ.
ಸುಡುಗಾಡಲ್ರಿ, ಬೀರ್ಬಾರ್ ಅಂಗಡಿ ನಮ್ ಗಂಡನ ಮನಿ ಮಿದಕ್ಯ.
ಮತ್ತ
ಹ್ಮ್
ಅಂದ್ರ ದಾರು ಅಂಗಡಿ ನಿನಗ ಗಂಡ ಮನಿ.
ಹೌದಲ್ರಿಪ್ಪ.
ಹಂಗಾದ್ರೆ ನಿನಗೊಂದು ಮಾತು ಕೇಳ್ತೀನಿ.
ಕೇಳಲ್ಲ.
ಈ ಹೆಣ್ಮಕ್ಳಿಗೆ ಗಂಡನ ಮನಿ ಗಂಡ ಅದಾನಂತ ತಿಳ್ಕೊಂಡು ಇವತ್ತೊಂದು ವಾಸ್ತು ಶಾಂತಿ ಆಗ್ಲಿ, ಬೋರ್ ಶಾಂತಿ ಆಗ್ಲಿ, ಇವತ್ತು ಒಂದು ಹೆಣ್ಣು ದೇವ್ರ ಪೂಜೆ ಆಗ್ಲಿ, ಲಕ್ಷ್ಮಿ ಪೂಜೆಕ ಹೆಣ್ಮಕ್ಳು ಕರೀತಾರೆ.
ಹೌದಾ? ಹೌದಾ? ಹೌದಿಪ್ಪ.
ಎದಕ್ಕ? ಮುತ್ತೈತನಕ.
ಏ ಕರಿತಾರಲ್ರಿ
ಐದು ಮುತ್ತುಗಳನ್ನ ಜೋಡಿಸಿ ಎಲಿ ಅಡಿಕಿ ಉತ್ತತ್ತಿ ಬಾಳೆಹಣ್ಣ ಐದು ಮುತ್ತುಗಳನ್ನ ಜೋಡಿಸಿ ಹೆಣ್ಮಕ್ಳಿಗೆ ಉಡಿ ತುಂಬುತ್ತಾರ.
ಜೋಡಿಸಿ. ಹಾ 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 ಏ ತುಂಬ್ತಾರವ.
ಹಿಂಗ
ನಮಗೇನಿಲ್ಲ ಮುತ್ತತ್ತಾನ ಕೇಳ್ತಾರ, ನೀವ್ ಕೇಳಾಕತ್ತೀರಿ.
ಮತ್ತ ಗಂಡನ ಮನೆ ಐತೆ ಅಂದಿಲ್ಲ, ನಿನಗೂ ಹೇಳ್ಬೇಕಲ್ಲ.
ಅಕ್ಕವ್ರ ನಿಮಗ ಹದಿನೈದು ದಿನಕ್ಕ ತಿಂಗಳಿಗೆ ಎರಡು ತಿಂಗಳಿಗೆ ಒಮ್ಮೆ ಮುತ್ತೈತನ ಬರ್ಬೋದ್ರಿ.
ಯಾಕ ನಿಮಗ
ನಮ್ಗೆ ದಿನ ಅದಾವ್ರಿ.
ನಿಮಗೆ ದಿನ ಅದಾವ.
ಹೌದಲ್ರಿಪ್ಪ.
ನಿಮಗೆ ಏನೇನು ಉಡಿ ತುಂಬ್ತಾರೋ?
ನೀವು ಮುತ್ತೆ ತನಕ ಹೋದ್ರಂದ್ರ ಅರ್ಧ ತಾಸು ಬೇಡ, ಒಂದು ತಾಸ್ನ್ಯಾಗ ಹೊಳ್ಳಿ ಮನಿಗೆ ಬರ್ತೀರಿ.
ಹೌದು.
ನಮ್ಮದು ಮುತ್ತೆ ತನಕ ಹೋದ್ರ ಹಂಗಿಲ್ರಿ, ಹತ್ತು ಮನಿಗೆ ಜಾಗ ಬಿಟ್ಟು ಅಂದ್ರೆ ಹರಿವತ್ತೆದ್ದ ಬರ್ತೀರಿ.
ಮತ್ತ
ಮತ್ತ ಅಲ್ಲಿ ನಮಗೂ ಐದ ಮನಿ ಜೋಡ್ನ ತುಂಬುತ್ತಾರಿ ಉಡಿ.
ಏನೇನ್ ತುಂಬ್ತಾರೋ?
ಕೇಳ್ರಿ ಕೇಳ್ರಲ್ಲ, ಒಂದ್ ಗ್ಲಾಸ, ಒಂದ್ ಚರಿಗೆ, ಒಂದ್ ಉಪ್ಪಿನಕಾಯಿ ಸ್ನ್ಯಾಕ್ಸ, ಒಂದ್ ಚಿಕನ್ ಪೀಸ, ಮ್ಯಾಗ ಒಂದು ಓಟಿ ಮುದಿಕ್ಯ.
ಏ, ಇದು ನೀನು ಉಡಿ ತುಂಬ ಜೋಡ್ ನಾನು ಹಂಗಿಲ್ಲ.
ಹೌದಲ್ರಿಪ್ಪ? ಹಾ ಹಾ
ಅದಕ್ಕೆ ಮತ್ತೆ ಮುಂದೆ ಆಧ್ಯಾತ್ಮಿಕ ಮುಂದೆ ಮಾತಾಡೋದದ.
ಮಾತಾಡಲ್ರಿಪ್ಪ, ಹೇಳಿವ.
ಹೆಂಗ ಕೇಳು. ಜಮಖಂಡಿ ತಾಲೂಕ ಮುತ್ತೂರ ಊರ ಮಹಾಲಕ್ಷ್ಮಿ ದೈತಿ ಮುತ್ತಿನ ಗುಡಿಯ. ಮಾಳನ್ನ ಕೂಸ ಬರದಾರ ಪ್ರಾಸ ಬಿಟ್ಟ ಕಾಲಿನ ಕೆಡಿಯ ಗುರುವಾಗಿ ಬಂದ
ಮಾಳಿಂಗರಾಯ.
ಜಮಖಂಡಿ ತಾಲೂಕ ಬಗಲಾಗಿ ಊರ ಬೆಳೆಸಾದೋ ಮಡ್ಡಿಸಿದ್ದ ದೈತಿ ಮುತ್ತಿನ ಗುಡಿಯ. ಮಾಳನ್ನ ಕೂಸ ಬರದಾರೋ ಪ್ರಾಸ ಸಿದ್ಧ ಗುರುವಾಗಿ ಬಂದ್ರ ಮಾಳಿಂಗರಾಯ.